I just came. Cinema ತುಂಬ ಚೆನ್ನಾಗಿತ್ತು. ಸೊ I think ಒಂದು ಕಂಟೆಂಟ್ ಇಟ್ಕೊಂಡು ಬಂದಿದೆ. ಇಬ್ಬರು powerful actors was come. One is an youngster, one is an already experience person. Duniya Vijay sir ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಸಪೋರ್ಟಿಂಗ್ ಲೀಡ್ ಇವನ್ ಶ್ರೇಯಸ್ ಕೆ ಮಂಜು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಶ್ರೇಯಸ್ ಕೆ ಮಂಜು ಹೇಗೆ ಅಂತಂದರೆ ಡ್ಯಾನ್ಸಿಂಗ್ನಲ್ಲೂ ಚೆನ್ನಾಗಿ ಮಾಡಿದ್ದಾರೆ, ಇವನ್ ರೊಮ್ಯಾಂಟಿಕ್ ಸೀನ್ಸು ಚೆನ್ನಾಗಿ ಮಾಡಿದ್ದಾರೆ. Fighting, I feel is a six power pack.
Okay.
So movie content ತುಂಬ ಚೆನ್ನಾಗಿದೆ. ಒಂದು ಸೋಷಿಯಲ್ ಮೆಸೇಜ್ ಇದೆ, ಎಸ್ಪೆಷಲಿ ಫಾರ್ ಫೀಮೇಲ್ಸ್ ಅಂತ ಹೇಳೋದು. I T ಟೀಮ್ನಲ್ಲಿ ಇವಾಗ ಬ್ಯಾಂಗ್ಳೂರ್ ಹಬ್ ಆಗಿಬಿಟ್ಟಿದೆ, ಎಲ್ಲ ಕಡೆಯಿಂದ ಬಂದಿದ್ದಾರೆ. ಸೊ ಅಟ್ಲೀಸ್ಟ್ ಹುಡುಗಿರಿಗೆ ಒಂದು ಕಂಟೆಂಟು, ಒಂದು ಮೆಸೇಜ್ ತುಂಬ ಚೆನ್ನಾಗಿ ಹೋಗಿದೆ. ಸೊ ನಾವು ಹುಡುಗಿರಾಗಿ ಕೇರ್ಫುಲ್ಲಾಗಿ ಹೇಗಿರಬೇಕು, ಸೋಷಿಯಲ್ ಮೀಡಿಯಾ ಯೂಸೇಜ್ ಮಾಡಬೇಕು ಅನ್ನೋದ್ರ ಬಗ್ಗೆ it's a very good team, very nice movie. Congratulations for the entire Maruta team. All the best to the new upcoming heroes. Thank you.
Okay, thank you, thank you.
ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ ಫಿಲಮ್.
Ma'am, family entertainment ಹೇಗಿದೆ?
ಅದು ತುಂಬಾ ಚೆನ್ನಾಗಿ ಹೆಣ್ಮಕ್ಳಿಗೆ, ಫ್ಯಾಮಿಲಿಗೆ ಗೊತ್ತಾಗ್ಬೇಕು ಅಂತ ವಿಷಯ ಇದು.
ಓಕೆ.
ಫೇಸ್ಬುಕ್ ಅಂತಾರಲ್ವಾ ಮಕ್ಕಳು, ಅದೆಲ್ಲ ಇದಾಗತ್ತೆ ಅಷ್ಟೇ.
ಹಾಂ. Okay, thank you.
ನಮ್ಗೇನು ಮಾತಾಡ.
ತುಂಬಾ ಚೆನ್ನಾಗಿದೆ ಸಿನಿಮಾ. ನಾನು ಅನ್ಕೊಂಡಾಗೆ ನಾವು ಸಿನಿಮಾ ನೋಡಿ ಒಂದು ಹತ್ತು ವರ್ಷ ಆಗಿತ್ತು. ಆ, ನೋಡೋಣ ಅಂತ ಬಂದಾಗ ಹೆಂಗಿದೆ ಕಂಟೆಂಟ್ ಅಂದ್ರೆ, ಇವತ್ತಿನ ಮಕ್ಕಳು ಮೊಬೈಲ್ ಇಂದ ಹಾಳಾಗ್ತಾರಲ್ಲ, ಅದಕ್ಕೆ ಪ್ರತಿಯೊಬ್ಬರ ಮನೆಯಲ್ಲಿ ಮೊಬೈಲ್ ಮಕ್ಕಳು ಕೊಡ್ಸಿದ್ದಾರೆ. ಸೊ ಫೇಕ್ ನ್ಯೂಸ್ ಹೆಂಗ್ ಮಾಡ್ತಾರೆ, ಫೇಕ್ ಅಲ್ಲಿ ಏನೇನ್ ಆಗುತ್ತೆ ಅನ್ನೋದಕ್ಕೆ ಈ ಕಂಟೆಂಟ್ ತುಂಬಾ ಚೆನ್ನಾಗಿ ಬಂದಿದೆ. ಸಿನಿಮಾ ಚೆನ್ನಾಗಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ದುನಿಯಾ ವಿಜಯ್ ಅವ್ರ ಪಾತ್ರ ಪಾತ್ರ ಸರ್ಪ್ರೈಸ್ ಆಗಿತ್ತ?
ಎಲ್ಲ ಸರ್ಪ್ರೈಸ್ ಅಂದ್ರೆ ಒಂದು ಏನಂದ್ರೆ ಎನಿ ಟೈಮ್ ಮೆಸೇಜ್ ಕೊಡ್ತಾವ್ರ ಅವ್ರು. ಎಲ್ಲಾ ಸಿನಿಮಾದಲ್ಲೂ ಮೆಸೇಜ್ ಇದೆ ಅವ್ರು. ಇಂಥ ಪಿಕ್ಚರ್ನ ಜನ ನೋಡ್ಬೇಕು.
ಎಮೋಷನ್ ಹೇಗಿದೆ ಸರ್?
ಎಮೋಷನ್ ಇದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
Thank you.
ಇದೆಯಲ್ಲ, ಸರಿಯಾದ ರೀತಿಯಲ್ಲಿ ಬಳಸಬೇಕು, ದುರುಪಯೋಗ ಆಗ್ತಾ ಇದೆ. ಬೆಳಗ್ಗೆ ತಾನೇ ಐವತ್ತು ಸಾವಿರ ರೂಪಾಯಿ ಯಾರೋ ಫೇಸ್ಬುಕ್ ಅಲ್ಲಿ ಮೆಸೇಜ್ ಮಾಡಿ ಅರ್ಧ ಐವತ್ತು ಸಾವಿರ ರೂಪಾಯಿ ಹೈಕ್ ಮಾಡಿದಾರೆ ನಮ್ಮ ಸಿಸ್ಟರ್ದು. ಆದಷ್ಟು ಬ ಎಚ್ಚರಿಕೆಯಿಂದ ಸೋಷಿಯಲ್ ಮೀಡಿಯಾನ ಬಳಸಿ ಅಂತೇಳಿ ನಾನು ಇಷ್ಟಪಡ್ತೀನಿ. ಒಳ್ಳೆ ಮೆಸೇಜ್ ಕೊಟ್ಟಿದ್ದೆ.
ಶ್ರೇಯಸ್ ಅವರು, ದುನಿಯಾ ವಿಜಯ್ ಅವರು, ದುನಿಯಾ ವಿಜಯ್ ಅವರು, ಶ್ರೇಯಸ್ ಅವರು ಹೇಗ್ ಮಾಡಿದ್ದಾರೆ ಅಭಿನಯ?
ಸರ್, ದುನಿಯಾ ವಿಜಯ ಒಳ್ಳೆ ಇನ್ಸ್ಪೆಕ್ಟರ್ ಆಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಇದೇ ತರ ಎಲ್ಲ ಇನ್ಸ್ಪೆಕ್ಟರ್ಗಳು ಇದೇ ತರ ಕೆಲಸ ಮಾಡ್ಬೇಕು ಸ್ಟೇಷನ್ಗಳಲ್ಲಿ ಅಂತೇಳಿ ಹಾರೈಸಿ.
ಸರ್, ಸಿನಿಮಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಆ, ಎಲ್ಲೂ ಬೋರ್ ಆಗಲ್ಲ, ತುಂಬಾನೇ ಚೆನ್ನಾಗಿದೆ. ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಮೇಯ್ನು, ಅವ್ರಿಗೆ ತುಂಬಾ ಕಂಟೆಂಟ್ ಚೆನ್ನಾಗಿದೆ. ಫ್ಯಾಮಿಲಿಗಳು ನೋಡ್ಬೇಕು, ತಂದೆ ತಾಯಿ ಫ್ಯಾಮಿಲಿ ಆಡಿಯನ್ಸ್ ನೋಡ್ಬೇಕು. ಹಿರಿಯ ನ- ನಿರ್ದೇಶಕರು ಎಸ್ ನಾರಾಯಣ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಇವಾಗ ಏನ್ ನಡೀತಾ ಇದೆ ನಮ್ಮ ಬೆಂಗಳೂರು ಹೊರಗಡೆ ಎಲ್ಲ, ಕಂಟೆಂಟ್ ಇಟ್ಕೊಂಡು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಹೀರೋ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಎಲ್ಲರೂ. ಸರ್, ದುನಿಯಾ ವಿಜಯ್ ಅವ್ರು ಅವ್ರದ್ದೇನು ಹೇಳಂಗಿಲ್ಲ ಸರ್. ಅವ್ರ ಆಕ್ಟಿಂಗ್ ಅವರೆಲ್ಲ ಹಳಬ್ರು, ಚೆನ್ನಾಗಿ ಮಾಡಿದ್ದಾರೆ ಸರ್. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನನ್ಗೊಂದ್ ಎರಡು ಸಲ ಕಣ್ಣಲ್ಲಿ ನೀರು ಬಂತು. ಯಾಕಂದ್ರೆ ನಾವು ಹೆಣ್ಮಕ್ಳು ತಂದೆ ಆಗಿದೀವಿ, ಮಕ್ಕಳಿದ್ದಾರೆ ನಮ್ಗೂ. ಹಂಡ್ರೆಡ್ ಪರ್ಸೆಂಟ್ ಎಮೋಷನ್ ಇದೆ. ಆ ಫ್ಯಾಮಿಲಿ ಎಲ್ಲರೂ ನೋಡ್ಬೇಕು. ಮೇನ್ ಮೀಡಿಯಾದವ್ರು ಸಪೋರ್ಟ್ ಮಾಡ್ಬೇಕು. ನಮ್ ಕನ್ನಡ ಸಿನಿಮಾ ಗೆಲ್ಬೇಕು sir, hundred percent. Thank you.